ಅರುಣ ಒಳಗೆ ಕರ್ಕೊಂಡ್ವಿ. ಚಪ್ರದ ಪೂಜೆ ಎಲ್ಲ ಆದಮೇಲೆ ನೆಕ್ಸ್ಟು ಅಕ್ಕಿ ರಾಶಿ ಪೂಜೆ. ನೋಡಿ, ಅಕ್ಕಿ ತಂದಿರ್ತೀವಲ್ವ, ಅದನ್ನು ಈ ಥರ ಒಂದು ಹೊಸ ಬಟ್ಟೆ ಹಾಸ್ಬಿಟ್ಟು ಅಕ್ಕಿನ ಅದ್ರ ಮೇಲೆ ಸುರಿಬೇಕು. ನನ್ನ ತಮ್ಮ ಸುರಿತಾ ಇದ್ದಾರೆ. ಗಿರ್ಜಾ ಕಂಕಣ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಅಮ್ಮ ಮತ್ತು ಲಕ್ಷ್ಮಿ ಎಲ್ಲ ಅಕ್ಕಿನ ಸೈಡಲ್ಲಿ ಎಡ್ಜಲ್ಲೆಲ್ಲ ಚಿತ್ರ ಬರಿತಾ ಇದ್ದಾರೆ. ಅತ್ತೆ ಇವಾಗ ಬಂತು, ಇವರು ಹಾಸನಿಂದ ಬಂದಿದ್ದು. ಇವರು ಲಕ್ಷ್ಮಿ, ಲಕ್ಷ್ಮಿ ಮಕ್ಕಳು. ಇವರು ನಮ್ಮೂರರೇ. ನಮ್ಮ ಅತ್ತೆಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಇವರು ಗಿರ್ಜಾ, ನನ್ನ ತಮ್ಮನ ಹೆಂಡ್ತಿ. ಇವರು ನನ್ನ ತಮ್ಮ, ಅವರು ಸಿವಿಲ್ ಇಂಜಿನಿಯರು. ಇವರು ನಮ್ಮಮ್ಮ. ಇವ್ರ ಸೊಸೆ ಮಗ, ಅವರು ದೊಡ್ಡ ಮಗ. ನೋಡಿ, ನಮ್ಮ ಅತ್ತೆ ಬಂದಿದ್ದ ತಕ್ಷಣನೇ ನನ್ನ ಮಗಳನ್ನ ತಪ್ಕೊಂಡು ಮುದ್ದಾಡ್ತಾ ಇದೆ. ಅಮ್ಮರು ಶಾಸ್ತ್ರಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ಪೂಜೆಗೆ. ನೋಡಿ, ಅಮ್ಮನೇ ಎಲೆ ಎಲ್ಲ ಊರಿಂದ ತಗೊಬಂದಿತ್ತು. ಲಕ್ಷ್ಮಿ ತುಂಬ ಸಪೋರ್ಟ್ ಮಾಡಿದ್ರು ನಮಗೆ. ಅಮ್ಮನ ಜೊತೆ ಸೇರಿಕೊಂಡು ಎಲ್ಲ ಕೆಲಸನೂ ಮಾಡಿದ್ರು. Thank you Lakshmi. ನನಗೆ ಅಪ್ಪ ಅಮ್ಮ ಇಲ್ಲ, ಇವರೇ ನನಗೆಲ್ಲ. ಅಕ್ಕಿ ರಾಶಿ ಪೂಜೆಗೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಮಕ್ಕಳು ನೋಡಿ ಆಟ ಆಡ್ತಾ ಇದ್ದಾವೆ. ಲಕ್ಷ್ಮಿ ಪಾಪು ಒಂದು, ನನ್ನ ತಮ್ಮನ ಪಾಪು ಒಂದು, ಚಿಕ್ಕ ತಮ್ಮನ ಪಾಪು ಒಂದು, ಮೂರು ಜನನೂ ಆಟ ಆಡ್ತಿದ್ದಾರೆ. ನಾನು ಸಣ್ಣ ಪುಟ್ಟ ಕೆಲಸಗಳ್ನ ಮಾಡ್ತಾಯಿದ್ದೀನಿ. ಫುಲ್ಲು ಅಮ್ಮಂದೇ ಎಲ್ಲ ಪೂಜೆ. ನಮ್ಮಮ್ಮ ನನ್ನ ಕೈಲಿ ಏನು ಕೆಲಸನೂ ಮಾಡಿಸ್ತಾ ಇಲ್ಲ, ಎಲ್ಲ ಅವರೇ ಮಾಡ್ತಾ ಇದ್ದಾರೆ. ಈ ಥರ ಎಲ್ಲ ಡಿಸೈನ್ ಮಾಡ್ಕೋತಾ ಇದ್ದಾರೆ. ನೋಡಿ, ನಾವಿಷ್ಟೇ ಜನ, ಜಾಸ್ತಿ ಜನ ಇಲ್ಲ. ನಮ್ಮ ವೇದಮ್ಮ ಎಲ್ಲ ರೆಡಿ ಮಾಡೋಗಿದೆ ನೋಡಿ. ಹಿಂದೆ ಹಳದಿ ಶಾಸ್ತ್ರಕ್ಕೆಲ್ಲ ರೆಡಿ ಮಾಡಿಟ್ಟು ಎರಡು ಕಡೆ ಮ್ಯಾನೇಜ್ಮೆಂಟು ಅವ್ರದ್ದೇನೆ. ಪಾಪ ಅಲ್ಲೂ ಮಾಡುತ್ತೆ, ಇಲ್ಲೂ ಮಾಡುತ್ತೆ, ಎರಡು ಸೈಡು ಅವರೇ ನೋಡ್ಕೊಂಡಿದ್ದು. ನಂಗೆ ತುಂಬ supportive Vedu and Harshu, all of you. ನೋಡಿ, ನಮ್ಮ ಅಂಕು ಪಿಳ್ಳೆನೂ ಕರ್ಕೊಂಬಿಟ್ರು. ಆಮೇಲೆ ಚಿಗ್ನಿ ಟಮಟೆ ಎಲ್ಲ ಮಾಡಿದ್ವಲ್ಲ, ಅದನ್ನೆಲ್ಲ ಇಡ್ತಾರೆ. ಅಕ್ಕಿ ರಾಶಿ ಪೂಜೆಗೆಲ್ಲ ಇಡ್ತಾ ಇದ್ದಾರೆ ಲಕ್ಷ್ಮಿ. ನನ್ನ ಮಗಳೂ ಡಿಸೈನ್ ಮಾಡ್ತಾಯಿದ್ದಾಳೆ ನೋಡಿ. ಸೂರ್ಯ ಹುಟ್ಟೋ ಕಡೆಗೆ ಪೂಜೆ ಮಾಡಬೇಕಂತೆ. ನಾವು ನಂದಿ ಸೈಡು ರೆಡಿ ಮಾಡಿದ್ವಿ. ಸೂರ್ಯ ಹುಟ್ಟೋ ಕಡೆ ಪೂಜೆಗೆ ರೆಡಿ ಮಾಡ್ತಾಯಿದ್ದಾರೆ. ಅಕ್ಕಿ ರಾಶಿ ಪೂಜೆಗೆ ನಾವು ಬಟ್ಟೆ ತಂದಿರ್ತೀವಲ್ಲ, ಹೊಸ ಬಟ್ಟೆ, ಮಗಳಿಗೆ ಹೊಸ ಸೀರೆಗಳೆಲ್ಲ ತೊಗೊಬಂದಿದ್ನಲ್ಲ, ಮತ್ತು ನಮ್ಮ ಹರ್ಷು ಕೊಡ್ಸಿದ ಸೀರೆ, ನಾನು ಕೊಡಿಸಿರೋ ತಾಯಿ ಮನೆ ಸೀರೆಗಳು, ಎರಡು ಮನೆ ಸೀರೆನೂ ಇಟ್ಬಿಟ್ಟು ಪೂಜೆ ಮಾಡಬೇಕು. ಮತ್ತು ಗೋಲ್ಡ್ ಶಾಪಿಂಗ್ ಎಲ್ಲ ನಾವು ಗುರುವಾರನೇ ತೊಗೊಬಂದ್ವಿ. ರೆಡಿಮೇಡು ಮಾಡಿಸ್ಬೇಕು ಅಂತ ತುಂಬ ಆಸೆ ಇತ್ತು. ಗೋಲ್ಡನ್ನ ರೆಡಿಮೇಡ್ ತೊಗೊಳಕ್ಕೆ ಇಷ್ಟ ಇರಲಿಲ್ಲ. ಅಮೌಂಟ್ ಪ್ರಾಬ್ಲಮಿಂದ ನಾವು ರೆಡಿಮೇಡ್ ತೊಗೊಳಂಗಾಯಿತು.
ನಾವು ಜಾಸ್ತಿ ರೆಡಿಮೇಡ್ ತೊಗೊಳಲ್ಲ, ಯಾವಾಗ್ಲೂ ಒಡವೆ ಮಾಡಿಸೋದು ನಮ್ಮ ಪರಿಚಯ ಇರೋರ ಹತ್ರನೇ ಮಾಡಿಸ್ತಾ ಇದ್ವಿ. ಈ ಸತಿ ಮಾಡ್ಸೋಕ್ಕೆ ಆಗಲಿಲ್ಲ. ನೋಡಿ, ನನ್ನ ಮಗಳಿಗೆ ನಾನು ನನ್ನ ತವ್ರ ಮನೆ ಉಡುಗೊರೆ ಆಗಿ ಅವಳಿಗೆ ಮಾಂಗಲ್ಯ ಚೈನು, ಎರಡು ತಾಳಿ ಪಕ್ಕ ಹಾಕೋದಕ್ಕೆ ಕಾಸು, ನನ್ನ ಸಣ್ಣಿನ್ಲಾಗೆ ಚೈನು, ಉಂಗುರ, ಆಮೇಲೆ ಒಂದು ಜೊತೆ ಓಲೆ ಜುಮ್ಕಿ, ಮತ್ತು ನಮ್ಮವ್ರಿಗೂ ಉಂಗುರ, ಎರಡು ಮನೆದು ಒಡವೆನೂ ಒಟ್ಟಿಗೆ ಇಟ್ಟು ಪೂಜೆ ಮಾಡಿ ಅಕ್ಕಿ ರಾಶಿ ಜೊತೆಗೆ ಎರಡು ಮನೆಯಿಂದನೂ ಒಡವೆ ಮತ್ತು ಬಟ್ಟೆ, ಅವ್ರು ಕೊಡಿಸಿರೋ ಒಡವೆ ಬಟ್ಟೆ, ನಾನು ಕೊಡಿಸಿರೋದು ಒಡವೆ ಬಟ್ಟೆ ಎರಡೂ ಇಟ್ಬಿಟ್ಟು ಪೂಜೆ ಮಾಡಿಸ್ತಾರೆ ಅಕ್ಕಿ ರಾಶಿ ಜೊತೆಗೆ. ಇದು ನನ್ನ ಮೊದಲನೇ ಜವಾಬ್ದಾರಿ. ನನ್ನ ಕೈಲಾದಷ್ಟು ನಾನು ಮಾಡಿದ್ದೀನಿ, ನನಗೆ ತೃಪ್ತಿ ಇದೆ. ದೇವ್ರ ಮನೆ ಪೂಜೆ ಎಲ್ಲ ಆದಮೇಲೆ ನೆಕ್ಸ್ಟು ಅಕ್ಕಿ ರಾಶಿ ಪೂಜೆ. ನಮ್ಮಮ್ಮ ಎಲ್ಲ, ನಮ್ಮಮ್ಮಂದೇ ಎಲ್ಲ ಫುಲ್ಲು ಮೇಯ್ನು. ನಮ್ಮ ಮ್ಯಾನೇಜ್ಮೆಂಟ್ ಎಲ್ಲ, ಪೂಜೆದೆಲ್ಲ ನಮ್ಮಮ್ಮಂದೇ ಎಲ್ಲ ಕೆಲಸ. ತುಂಬ ಕೆಲಸ ಮಾಡಿಕೊಡ್ತು ನಮ್ಮಮ್ಮ, ನನ್ನ ಕೈಲಿ ಏನೂ ಮಾಡಿಸ್ಲಿಲ್ಲ. ದೇವ್ರ ಪೂಜೆ ಆದಮೇಲೆ ಅವರು ಅಕ್ಕಿ ರಾಶಿ ಪೂಜೆ ಮಾಡೋಕ್ಕೆ ದೀಪ ಹಚ್ಚುತ್ತಾ ಇದ್ದಾಳೆ. ನೋಡಿ, ಒಡವೆ ಬಟ್ಟೆ ಎಲ್ಲ ಇಟ್ಬಿಟ್ಟು ಈ ಥರ ಪೂಜೆ ಮಾಡಬೇಕು. ಪೂಜೆ ಮಾಡಾದಮೇಲೆ ಕಂಕಣ ಕಟ್ಬಿಟ್ಟು ಅವ್ರಿಗೆ ಅರಿಶಿನ ಕುಂಕುಮ ಕೊಡಬೇಕು. ಒಬ್ರಿಗೊಬ್ಬರು ಅರಿಶಿನ ಕುಂಕುಮ ಮತ್ತು ಕಂಕಣ ಕಟ್ಕೋಬೇಕು. ಪೂಜೆ ಎಲ್ಲ ಆದಮೇಲೆ ದೇವರಿಗೆ ದೇವ್ರ ಹೆಸ್ರು ಹೇಳ್ಬಿಟ್ಟು ಮಡ್ಲಕ್ಕಿನ ಎತ್ತಿಡಬೇಕು. ಇದು ಮದುವೆ ಆದಮೇಲೆ ಈ ಮಡ್ಲಕ್ಕಿನ ದೇವರಿಗೆ ಕೊಟ್ಬಿಟ್ಟೇ ನಾವು ನೆಕ್ಸ್ಟು ಏನು ಶಾಸ್ತ್ರ ಮಾಡೋಂಗಿದ್ರು ಈ ಮಡ್ಲಕ್ಕಿ ಕೊಟ್ಟಾದಮೇಲೆ ಶಾಸ್ತ್ರ ಮಾಡಬೇಕು. ಅಲ್ಲಿವರೆಗೂ ಮಡ್ಲಕ್ಕಿ ಕೊಡೋವರೆಗೂ ಯಾವ ಶಾಸ್ತ್ರನೂ ಮಾಡೋ ಹಾಗಿಲ್ಲ. ನಾವು ದೇವ್ರ ಹೆಸ್ರು ಹೇಳಿ ಮಡ್ಲಕ್ಕಿನ ಎತ್ತಿಡ್ತಾ ಇದ್ದೀವಿ. ಮದುವೆ ಎಲ್ಲ ಆದಮೇಲೆ 3 ದಿನಕ್ಕೆ ಈ ಮಡ್ಲಕ್ಕಿನ ನಾವು ದೇವಸ್ಥಾನಕ್ಕೆ ತೊಗೊಂಡೋಗಿ ಕೊಡಬೇಕು. ಅದು ನೆಕ್ಸ್ಟು ವೀಡಿಯೋದಲ್ಲಿ ಹಾಕ್ತೀನಿ. ನೋಡಿ, ಅರುಣೇ ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೊಂಡಿರೋದು. ಬೆಳಗ್ಗೆ ಎಲ್ಲ ರೆಡಿ ಮಾಡಿದ್ಲು. ಇಲ್ಲಿ ದೀಪ ಹಚ್ಬಿಟ್ಟು ಪೂಜೆ ಮಾಡಿ ನೆಕ್ಸ್ಟು ಅಕ್ಕಿ ರಾಶಿ ಪೂಜೆ ಮಾಡಿದರು. ಎಲ್ಲರೂ ಸೇರಿಕೊಂಡು ಅಕ್ಕಿ ರಾಶಿ ಪೂಜೆ ಮಾಡಿ ಕಂಕಣ ಕಟ್ಕೊಂಡವರೆಲ್ಲ ಅಕ್ಕಿ ರಾಶಿ ಪೂಜೆ ಮಾಡಬೇಕು. ಮಾಡಾದಮೇಲೆ ಅಕ್ಕಿನ ಚೀಲಕ್ಕೆ ತುಂಬಬೇಕು. ಇದೇ ಅಕ್ಕಿನ ಮಡ್ಲಕ್ಕಿ ಹಾಕಬೇಕು ಎಲ್ಲರಿಗೂ. ಇದರಲ್ಲೇ ಅಡುಗೆ ಮಾಡಬೇಕು. ನೆಕ್ಸ್ಟ್ ಅರಿಶಿನ ಶಾಸ್ತ್ರದ ವಿಡಿಯೋದಲ್ಲಿ ಸಿಗ್ತೀನಿ.